ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್. ನೀವು ನೋಡ್ತಾ ಇದ್ದೀರಾ Ashwaveega news blast. ನಾನು ಸಂತೋಷ್ ಕಶ್ಯಪ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಧರ್ಮಸ್ಥಳದಲ್ಲಿ ಶವಶೋಧ ನಡುವೆ ಕೋಲಾಹಲ, ಎರಡು ಗುಂಪಿನ ನಡುವೆ ಹೊಡೆದಾಟ, ತಳ್ಳಾಟ, ನೂಕಾಟ, ಯೂಟ್ಯೂಬರ್ಗಳ ಮೇಲೆ ಹಲ್ಲೆ, ಠಾಣೆ ಮುಂದೆ ಪ್ರೊಟೆಸ್ಟ್. 13ನೇ ಪಾಯಿಂಟ್ ಚಿತ್ತ ಹೊರಬರುತ್ತಾ ರಹಸ್ಯ. ಅನಾಮಿಕನ ಎದುರಿನಲ್ಲಿಯೇ ಇಂದು ಶೋಧ ಕಾರ್ಯ. ಎಸ್ಐಟಿಯಿಂದ ಮತ್ತೊಬ್ಬ ದೂರುದಾರನ ವಿಚಾರಣೆ ಸಾಧ್ಯತೆ. ಇಂದು ಮತ್ತೆ ದೆಹಲಿಗೆ ಸಿದ್ದರಾಮಯ್ಯ ಪ್ರಯಾಣ, ಕುತೂಹಲ ಕೆರಳಿಸಿದ ಸಿಎಂ ಪ್ರವಾಸ. ಇತ್ತ ರಾಹುಲ್ ಪಾದಯಾತ್ರೆಗೆ ಕೈಪಡೆ ಭರ್ಜರಿ ಸಿದ್ಧತೆ. ಬೀದಿ ನಾಯಿಗಳ ನಾನ್ ವೆಜ್ಗೆ ಬಿಬಿಎಂಪಿ ಉತ್ಸಾಹ. ಪಾಲಿಕೆ ಟೆಂಡರ್ನಲ್ಲಿ ಇಬ್ಬರು ಗುತ್ತಿಗೆದಾರರು ಭಾಗಿ. ಎನ್ಜಿಒ ತಾಳಕ್ಕೆ ಅಧಿಕಾರಿಗಳು ಕುಣಿತಿದ್ದಾರೆಂದು ಆರೋಪ. ಹೂವಿನ ಲೋಕ ಧರೆಗಿಳಿಯೋದಕ್ಕೆ ಕೌಂಟ್ಡೌನ್. ಇಂದಿನಿಂದ ಲಾಲ್ಬಾಗ್ನಲ್ಲಿ ಫಲಪುಷ್ಪ ಪ್ರದರ್ಶನ. ಸ್ವಾತಂತ್ರ್ಯ ಹೋರಾಟಗಾರರ ಜೀವನ ಅನಾವರಣ. ಧರ್ಮಸ್ಥಳದಲ್ಲಿ ಶವಗಳನ್ನು ಹೂತಿಟ್ಟಂತಹ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಿನದಿಂದ ದಿನಕ್ಕೆ ಎಸ್ಐಟಿಯ ತನಿಖೆ ಚುರುಕುಗೊಳ್ತಾ ಇದ್ದಂತೆ ಬೇರೆ ಬೇರೆ ಬೆಳವಣಿಗೆಗಳಾಗ್ತಾ ಇದೆ ಧರ್ಮಸ್ಥಳದಲ್ಲಿ. ಈ ಮಧ್ಯ ನಿನ್ನೆ ಒಂದು ಘಟನೆ ಆಗುತ್ತೆ. ಒಂದಷ್ಟು ಯೂಟ್ಯೂಬರ್ಸ್ ಮತ್ತು ಮಾಧ್ಯಮದ ಪ್ರತಿನಿಧಿಗಳ ಮೇಲೆ ಈ ಒಂದು ಕೇಸ್ನ ಪರವಾದಂಥ ಒಂದು ಗುಂಪಿದೆ, ವಿರೋಧವಾದಂಥ ಒಂದು ಗುಂಪಿದೆ. ಎರಡೂ ಗುಂಪುಗಳ ಮಧ್ಯದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಹೊಡೆದಾಟ ಆಗತ್ತೆ. ಯೂಟ್ಯೂಬರ್ಗಳು ಮತ್ತು ಮಾಧ್ಯಮ ಪ್ರತಿನಿಧಿಗಳ ಮೇಲೆ ಕೈ ಎತ್ತಲಾಗತ್ತೆ, ಮಾತಿನ ಚಕಮಕಿ ಆಗತ್ತೆ, ತಳ್ಳಾಟ, ನೂಕಾಟ, ಹಲ್ಲೆ ಕೂಡ ಆಗುವಂತಹ ಘಟನೆ ನಿನ್ನೆ ಧರ್ಮಸ್ಥಳದ ಪಾಂಗಳ ಪ್ರದೇಶದಲ್ಲಿ ಆಗಿದೆ. ಈ ಒಂದು ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೇಕಾದಷ್ಟು ಪರ ವಿರೋಧಗಳು ವ್ಯಕ್ತವಾಗ್ತಾ ಇದೆ. ಈ ಮಧ್ಯದಲ್ಲಿ ನಿನ್ನೆ ಎರಡು ಗುಂಪಿನ ನಡುವೆ ಹೊಡೆದಾಟ ಆಗಿರುವಂಥದ್ದು. ಕೇಸ್ನ ಪರ ಮತ್ತು ವಿರೋಧ ಗುಂಪಿನ ನಡುವೆ ಹೊಡೆದಾಟ ಆಗಿದೆ. ಯೂಟ್ಯೂಬರ್ ಮಾಧ್ಯಮ ಸಿಬ್ಬಂದಿ ಮೇಲೆ ಅಟ್ಯಾಕ್ ಮಾಡಲಾಗಿದೆ. ವಾಕ್ಸಮರ, ಭಾರೀ ಹೈಡ್ರಾಮಾ, ತಳ್ಳಾಟ, ನೂಕಾಟ ಎಲ್ಲವೂ ಆಗಿದೆ. ಪರಿಸ್ಥಿತಿ ನಿಯಂತ್ರಿಸೋದಕ್ಕೆ ಪೊಲೀಸರಿಂದ ಲಾಠಿ ಚಾರ್ಜ್ ಕೂಡ ಮಾಡಲಾಗಿದೆ. ನೇತ್ರಾವತಿಯ ಪಾಂಗಳ ಪ್ರದೇಶದಲ್ಲಿ ಎರಡು ಗುಂಪುಗಳ ನಡುವೆ ಗಲಾಟೆ ಆಗಿರುವಂಥದ್ದು. ಯೂಟ್ಯೂಬರ್ಗಳಿಂದ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡಲಾಗ್ತಾ ಇದೆ ಅನ್ನುವಂಥ ಆರೋಪ, ಗಂಭೀರವಾದಂಥ ಆರೋಪ ಮಾಡಿ ಹಲ್ಲೆ ನಡೆಸಿರುವಂತಹ ಗುಂಪುಗಳು. ಪೊಲೀಸ್ ಠಾಣೆ ಮುಂದೆ ಎರಡೂ ಗುಂಪಿನಿಂದಲೂ ಪ್ರೊಟೆಸ್ಟ್ ನಡೆಸಲಾಗ್ತಾ ಇದೆ.
ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯೂಟ್ಯೂಬರ್ಗಳು ಕ್ಷೇತ್ರದ ವಿರುದ್ಧ ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ಕಾರಣಕ್ಕೆ ಎರಡು ಗುಂಪುಗಳ ನಡುವೆ ಯೂಟ್ಯೂಬರ್ ಮತ್ತು ಮಾಧ್ಯಮ ಸಿಬ್ಬಂದಿಗಳ ಮೇಲೆ ಅಟ್ಯಾಕ್ ಮಾಡಲಾಗಿದೆ. ನಿನ್ನೆ ಭಾರಿ ಹೈಡ್ರಾಮಾ, ವಾಕ್ ಸಮರ, ತಳ್ಳಾಟ, ನೂಕಾಟ, ಹಲ್ಲೆ ಎಲ್ಲವೂ ಆಗಿರುವಂಥದ್ದು. ಪರಿಸ್ಥಿತಿ ನಿಯಂತ್ರಿಸೋದಕ್ಕೆ ಪೊಲೀಸರಿಂದ ಲಾಠಿ ಚಾರ್ಜ್ ಕೂಡ ಆಯಿತು. ನೇತ್ರಾವತಿಯ ಪಾಂಗಳ ಪ್ರದೇಶದಲ್ಲಿ ಎರಡು ಗುಂಪುಗಳ ಗಲಾಟೆ. ಅಪಪ್ರಚಾರ ಮಾಡ್ತಾ ಇದ್ದಾರೆ ಯೂಟ್ಯೂಬರ್ಗಳು ಅನ್ನುವಂಥ ಗಂಭೀರವಾದಂಥ ಆರೋಪ, ಹೀಗಾಗಿ ಹಲ್ಲೆ ಮಾಡಿದ್ದಾರೆ. ಪೊಲೀಸರು ಎರಡು ಗುಂಪುಗಳ ಚದುರಿಸುವಂಥ ಕೆಲಸವನ್ನು ಮಾಡ್ತಾರೆ. ಎರಡು ಗುಂಪುಗಳಿಂದ ಇದೀಗ ಸ್ಟೇಷನ್ ಎದುರುಗಡೆ ನಿನ್ನೆ ಪ್ರೊಟೆಸ್ಟ್ ಆಗತ್ತೆ, ಪ್ರಕರಣವೂ ಕೂಡ ದಾಖಲಾಗತ್ತೆ. ಒಂದು ಕಡೆ ಕರ್ತವ್ಯ ನಿರತ ಮಾಧ್ಯಮ ಪ್ರತಿನಿಧಿಗಳು, ಅವರ ಮೇಲೆ ಎಷ್ಟು ಜವಾಬ್ದಾರಿಯೋ ಅಷ್ಟೇ ಜವಾಬ್ದಾರಿ ಯೂಟ್ಯೂಬರ್ಗಳ ಮೇಲೂ ಇರುತ್ತೆ. ಹೀಗಾಗಿ ಪರ ವಿರೋಧ ಏನೇ ಇರಲಿ, ಯಾವುದೇ ಒಂದು ವಿಚಾರ ಇರಲಿ, ಬಟ್ ಸ್ಟಿಲ್ ಈ ರೀತಿಯಾಗಿ ಪ್ರಶ್ನೆ ಮಾಡಿದರೆ ಅವರ ಹತ್ರ ಉತ್ತರ ಇದ್ರೆ ಉತ್ತರ ಕೊಡ್ತಾರೆ, ಇಲ್ಲವಾ ತಪ್ಪಾಗಿದ್ರೆ ತಪ್ಪು ಅನ್ನುವಂಥ ರೀತಿಯಲ್ಲಿ ಸುಮ್ಮನಾಗ್ತಾರೆ. ಆದರೆ ಏಕಾಏಕಿ ಹೊಡೆಯೋದಕ್ಕೆ, ಹೊಡೆದಾಟವನ್ನು ನಡೆಸೋದಕ್ಕೆ, ಹಲ್ಲೆ ಮಾಡೋದಕ್ಕೆ ನೀವ್ಯಾರು ಅನ್ನುವಂಥ ಪ್ರಶ್ನೆ ಬರುತ್ತೆ. ಹೀಗಾಗಿ ಎಲ್ಲೋ ಒಂದು ಕಡೆ ಹೋರಾಟಗಾರರನ್ನ ಹತ್ತಿಕ್ಕುವಂತಹ ಕೆಲಸವ ಅಥವಾ ಭಯ ಏನಾದರೂ ಎದುರಾಗ್ತಾ ಇದೆಯಾ ಪರವಾದಂತಹ ಗುಂಪಿಗೆ ಅಂತ. ಯಾಕೆ ಅಂತ ಹೇಳಿದ್ರೆ SITಯ ತನಿಖೆಯ ಚುರುಕು ಮಧ್ಯದಲ್ಲಿ ಬೇಕಾದಷ್ಟು ಬೆಳವಣಿಗೆಗಳು ಈ ಒಂದು ಪ್ರಕರಣದಲ್ಲಿ. ಯಾಕೆ ಅಂತ ಹೇಳಿದ್ರೆ ಮತ್ತೋರ್ವ ಸಾಕ್ಷಿದಾರ ಮುಂದೆ ಬರ್ತಾನೆ, ಇನ್ನೊಂದು ಪ್ರಕರಣವನ್ನು ನಾನು ನಿಮಗೆ ಸಾಕ್ಷಿ ಸಮೇತ ಮುಂದಿಡ್ತೀನಿ ಅಂತ. ಬೆಳವಣಿಗೆಗಳ ಮಧ್ಯೆ ಈ ರೀತಿಯಾದಂಥ ವರ್ತನೆ, ಹಲ್ಲೆ ಸಂಬಂಧ ಎರಡು ಗುಂಪಿನ ಮೇಲೂ ಪ್ರಕರಣ ದಾಖಲಾಗಿದೆ. ಈಗ ದಕ್ಷಿಣ ಕನ್ನಡ SP Arun Kumar ಮಾಹಿತಿ ಕೊಟ್ಟಿದ್ದಾರೆ. ಸದ್ಯ ಪಾಂಗಳ ಪ್ರದೇಶದಲ್ಲಿ ಪರಿಸ್ಥಿತಿ ನಿಯಂತ್ರಣದಲ್ಲಿದೆ. ಧರ್ಮಸ್ಥಳಕ್ಕೆ ಹೆಚ್ಚುವರಿ KSRP ತುಕಡಿ ನಿಯೋಜನೆ ಮಾಡಿಕೊಳ್ಳಲಾಗಿದೆ. ಯಾವುದೇ ಅಹಿತಕರ ಘಟನೆ ಆಗಬಾರದು ಅನ್ನುವಂಥ ಕಾರಣಕ್ಕೆ ಎರಡು ಗುಂಪುಗಳು ಹಲ್ಲೆ ಮಾಡಿದವರು, ಮಾಡಿಸಿಕೊಂಡವರು ಇಬ್ಬರ ಮೇಲೂ ಪ್ರಕರಣ ದಾಖಲಾಗಿದೆ. ಪಾಂಗಳ ಅನ್ನುವಂಥದ್ದು ಸೌಜನ್ಯ ಊರು, ಸೌಜನ್ಯ ಸಮಾಧಿ ಇರುವಂತಹ ಮನೆ ಇರುವಂತಹ ಪಾಂಗಳ ಅನ್ನುವಂಥದ್ದು ಗ್ರಾಮ. ನಿನ್ನೆ ಅಲ್ಲಿ ಯಾರೋ ಒಬ್ಬರು ಸೆಲೆಬ್ರಿಟಿ ನೋಡಬಹುದು ಆ ಸ್ಕ್ರೀನ್ನಲ್ಲಿ, ರಜತ್, ಬಿಗ್ ಬಾಸ್ ಖ್ಯಾತಿಯ ರಜತ್ ಹೋಗಿದ್ದಂಥದ್ದು ಸಮಾಧಿ ಹತ್ರಕ್ಕೆ. ಅಲ್ಲಿಂದ ವಾಪಸ್ ಆಗ್ತಾ ಸಹಜವಾಗಿ ಮಾಧ್ಯಮದವರು, ಯೂಟ್ಯೂಬರ್ಗಳು ಎರಡೂ ಕಡೆಯ ಒಂದು ಅಭಿಪ್ರಾಯವನ್ನು ಸಂಗ್ರಹಿಸುವಂಥದ್ದು ಅವರ ಸಾಮಾಜಿಕ ಜವಾಬ್ದಾರಿ. ಅದು ಯಾವುದೇ ಮಾಧ್ಯಮ ಆಗಿರಲಿ. ಯಾಕೆ ಅಂತ ಹೇಳಿದ್ರೆ ಈ ಒಂದು ಸೂಕ್ಷ್ಮವಾದಂಥ ಪ್ರಕರಣದಲ್ಲಿ ಒಂದಷ್ಟು ದಿನಗಳು ಯಾವುದೇ ಸೋಕಾಲ್ಡ್ ದೊಡ್ಡ ಮಾಧ್ಯಮಗಳು ಕೂಡ ಧ್ವನಿ ಎತ್ತಿರಲಿಲ್ಲ. ಆ ಸಂದರ್ಭದಲ್ಲಿ ಧ್ವನಿ ಎತ್ತಿದ್ದಂಥವರು ಯೂಟ್ಯೂಬರ್ಗಳು. ಹೀಗಾಗಿ ಅವರನ್ನು ಕೂಡ ನಾವು ಗೌರವಿಸಬೇಕು. ಆದರೆ ಅವರಲ್ಲೂ ಕೂಡ ಒಂದು ಮನವಿ ಅಂತ ಹೇಳಿದ್ರೆ, ದಯವಿಟ್ಟು ನಿಮ್ಮ ವ್ಯೂಸ್ಗಾಗಲಿ ತಂಬ್ನೇಲ್ಸ್ಗಾಗಲಿ ಸುಳ್ಳು ಮಾಹಿತಿಯನ್ನು ಕೊಡೋದಕ್ಕೆ ಹೋಗಬೇಡಿ. ನೀವು ಕೂಡ ಸತ್ಯಾಸತ್ಯತೆಯನ್ನು ಪರಾಮರ್ಶಿಸಿ ಅಧಿಕೃತವಾದಂಥ ಮಾಹಿತಿಗಳನ್ನು ಕಾನೂನಾತ್ಮಕವಾಗಿ ಯಾವುದೇ ಡಿಫಮೇಟಿವ್ ಆಗದೇ ಇರುವಂಥ ರೀತಿಯಲ್ಲಿ ತೋರಿಸಿದರೆ ನಿಮ್ಮನ್ನು ಕೂಡ ಜನ ಮೆಚ್ಚಿಕೊಳ್ತಾರೆ. ಅಟ್ the same time ಮಾಧ್ಯಮಗಳ ಒಂದು ಜವಾಬ್ದಾರಿಯು ಕೂಡ ಅದೇ ಆಗಿರುತ್ತೆ. ನೀವುಗಳೂ ಕೂಡ ಮಾಧ್ಯಮದ ಒಂದು ಧರ್ಮವನ್ನು ಮರೆಯದೆ ಪಾರದರ್ಶಕವಾಗಿ ಸತ್ಯವಾದಂತಹ ಸುದ್ದಿಗಳನ್ನು ತೋರಿಸಬೇಕು. ಆದರೆ ಪರ ವಿರೋಧದಲ್ಲಿ ಎಲ್ಲರನ್ನೂ ಕೂಡ ಗೌರವಿಸಬೇಕಾಗತ್ತೆ. ಯಾಕಂದರೆ we will wait for SIT verdict. ನಾವ್ಯಾರು ಕಾನೂನನ್ನ ಕೈಗೆ ತಗೊಳ್ಳೋಕೋದಕ್ಕೆ? ಹೀಗಾಗಿ ಈ ರೀತಿಯಾದಂಥ ವರ್ತನೆಯನ್ನು ಕೂಡ ಯಾರೂ ಸಹಿಸೋದಿಲ್ಲ. ಸದ್ಯಕ್ಕೆ ಎರಡೂ ಗುಂಪುಗಳ ಮೇಲೆ ಪ್ರಕರಣ ದಾಖಲಾಗಿದೆ. ಪ್ರೊಟೆಸ್ಟ್ ಮಾಡಿದ್ರು, ಅಲ್ಲಿ ಕೂಡ ಇದೀಗ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆ ನಡೀಬಾರ್ದು ಅನ್ನುವುದಕ್ಕೆ ಹೆಚ್ಚಿನ ಪೊಲೀಸ್ ನಿಯೋಜನೆ ಮಾಡಿಕೊಂಡಿದ್ದಾರೆ. ಏಕಾಏಕಿಯ ಬೆಳವಣಿಗೆಗಳಲ್ಲಿ ಪರ ಇರುವಂತಹ ಗುಂಪಿಗೆ ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ವಾ ಅನ್ನೋಂಥ ಚರ್ಚೆ ಬರುತ್ತೆ. ಹೀಗಾಗಿ ಇದೆಲ್ಲವನ್ನೂ ಕೂಡ ಸದ್ಯಕ್ಕೆ ನಿಯಂತ್ರಣದಲ್ಲಿಟ್ಟಿದ್ದಾರೆ ಪೊಲೀಸರು. ಧರ್ಮಸ್ಥಳದಲ್ಲಿ ಇಷ್ಟೆಲ್ಲ ಆಗ್ತಾ ಇದ್ರೂ ಕೂಡ, ವರದಿಗಾರರ ಮೇಲೆ ಹಲ್ಲೆ ಆಗ್ತಾ ಇದೆ, ಇಷ್ಟೆಲ್ಲ ನಡೀತಾ ಇದ್ರೂ ಕೂಡ ಸರ್ಕಾರ ಏನು ಮಾಡ್ತಾ ಇದೆ ಅನ್ನುವಂಥ ಪ್ರಶ್ನೆಯನ್ನ ಬಿಜೆಪಿಯ ಮಾಜಿ ಸಚಿವರು, ಕಾರ್ಕಳದ ಶಾಸಕರು ಸುನಿಲ್ ಕುಮಾರ್ ಅವರು ಎಕ್ಸ್ ಮೂಲಕ ಪೋಸ್ಟ್ ಮಾಡಿ ಕಿಡಿಕಾರಿದ್ದಾರೆ. ಧರ್ಮಸ್ಥಳದಲ್ಲಿ ವರದಿಗಾರನ ಮೇಲೆ ಹಲ್ಲೆ ಆಗಿರುವಂಥದ್ದು ನಿನ್ನೆ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಶಾಸಕ ಸುನಿಲ್ ಕುಮಾರ್ ಕಿಡಿಕಾರಿದ್ದಾರೆ. ವರದಿಗಾರರು ಮತ್ತು ನಾಗರಿಕರ ಮೇಲೆ ಕಿಡಿಗೇಡಿಗಳು ಹಲ್ಲೆ ಮಾಡಿದ್ದಾರೆ ನಿನ್ನೆ. ಹೋರಾಟಗಾರರ ಸೋಗಿನ ವ್ಯಕ್ತಿಗಳಿಂದ ಹಲ್ಲೆಯಾಗಿದೆ, ಗೂಂಡಾಗಿರಿ ಆಗ್ತಾ ಇದೆ, ನಮ್ಮ ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಸಹನೆಗೂ ಒಂದು ಮಿತಿ ಇರುತ್ತೆ, ನಮ್ಮ ಮೌನ ದೌರ್ಬಲ್ಯವಲ್ಲ. ಧರ್ಮಸ್ಥಳದ ವಿಚಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಾ ಇದೆ? ಹಿಂದೂ ಶ್ರದ್ಧಾ ಕೇಂದ್ರದ ಮೇಲೆ ಇದು ಯೋಜಿತ ಅಪಪ್ರಚಾರ. ಯೋಜಿತ ಅಪಪ್ರಚಾರದಲ್ಲಿ ಯೂಟ್ಯೂಬರ್ಗಳು, ಸಂಘಟನೆಗಳು ಅನ್ಯಮತೀಯರ ಕೈಗೊಂಬೆಯಾಗಿ ಸರ್ಕಾರ ಕುಣಿತಾ ಇದೆಯಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯ ಶಾಸಕ, ಮಾಜಿ ಸಚಿವರು ಸುನಿಲ್ ಕುಮಾರ್ ಕಿಡಿಕಾರಿದ್ದಾರೆ. ಕಿಡಿಗೇಡಿಗಳು ಹಲ್ಲೆ ಮಾಡ್ತಾ ಇದ್ದಾರೆ ಮಾಧ್ಯಮದ ವರದಿಗಾರರು ಇವರುಗಳ ಮೇಲೆ. ಹೋರಾಟಗಾರರ ಸೋಗಿನ ವ್ಯಕ್ತಿಗಳಿಂದ ಹಲ್ಲೆ ಗೂಂಡಾಗಿರಿ ಆಗ್ತಾ ಇದ್ರು ಕೂಡ ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದೆ, ಸರ್ಕಾರ ಯಾವ ಒಂದು ನಡೆಯನ್ನು ಅನುಸರಿಸ್ತಾ ಇದೆ?
ನಮ್ಮ ಸಹನೆಗೂ ಒಂದು ಲಿಮಿಟ್ ಇರತ್ತೆ, ನಾವು ಸೈಲೆಂಟ್ ಆಗಿದ್ದೀವಿ ಅಂತ ಹೇಳಿದ್ರೆ ಅದು ನಮ್ಮ ವೀಕ್ನೆಸ್ ಅಲ್ಲ ಅನ್ನುವಂಥ ರೀತಿಯಲ್ಲಿ ಪೋಸ್ಟ್ ಮಾಡಿದ್ದಾರೆ. ಇದು ಯೋಜಿತ ಅಪಪ್ರಚಾರ. ಬಹಳಷ್ಟು ದಿನಗಳಿಂದ ಪ್ರತಿಪಕ್ಷವಾದಂತಹ ಬಿಜೆಪಿಯದ್ದು ಮತ್ತು ಬಿಜೆಪಿಯ ನಾಯಕರದ್ದು ಒಂದೇ ವಿಚಾರ ಸ್ಟ್ಯಾಂಡ್ ಇರುವಂಥದ್ದು. ಇದು ಧರ್ಮಕ್ಷೇತ್ರದ ಮೇಲೆ ಆಗ್ತಾ ಇರುವಂತಹ ಯೋಜಿತವಾದಂತಹ ಹುನ್ನಾರ, ಇದರಲ್ಲಿ ಅನ್ಯಮತೀಯರ ಕೈವಾಡ ಇದೆ ಅನ್ನುವಂಥದ್ದು. ಹೀಗಾಗಿ ಇದನ್ನ ಮತ್ತೆ ಅವರ ಪೋಸ್ಟ್ ಮೂಲಕ ಹೇಳಿ ಸರ್ಕಾರಕ್ಕೆ ಪ್ರಶ್ನೆಯನ್ನು ಮಾಡಿದ್ದಾರೆ ಸುನಿಲ್ ಕುಮಾರ್ ಅವರು. SITಯ ಮುಂದುವರಿದಂತಹ ಕಾರ್ಯಾಚರಣೆಯಲ್ಲಿ ಇನ್ನೂ ಕೂಡ ಸಮಾಧಿ ಅಗೆಯುವಂತಹ ಪ್ರಕ್ರಿಯೆ ಬಾಕಿ ಇದೆ. ಹೀಗಾಗಿ ಇವತ್ತು 13ನೇ ಪಾಯಿಂಟ್ನಲ್ಲಿ ಅಗೆಯುವಂತಹ ಕೆಲಸ ಆಗ್ತಾ ಇದೆ. ಇದು ಎಲ್ಲೋ ಒಂದು ಕಡೆ ಬಹಳಷ್ಟು ಕುತೂಹಲವನ್ನು ಮೂಡಿಸ್ತಾ ಇರುವಂಥದ್ದು. ಈ ಒಂದು ಆರೋಪ ಪ್ರಕರಣದಲ್ಲಿ ಬಹಳಷ್ಟು ಕುತೂಹಲ ಕೆರಳಿಸ್ತಾ ಇರುವಂಥದ್ದು ನೇತ್ರಾವತಿ ಸ್ನಾನ ಘಟ್ಟದ ಅರಣ್ಯ ಪ್ರದೇಶದಲ್ಲಿನ 13ನೇ ಪಾಯಿಂಟ್. ಸದ್ಯ 13ನೇ ಪಾಯಿಂಟ್ ಸರ್ಚಿಂಗ್ ಆಪರೇಷನ್ ಪೆಂಡಿಂಗ್ ಇದೆ. ನಿನ್ನೆ ಪರಿಶೀಲನೆ ವೇಳೆಯೂ ಕೂಡ ಯಾವ ಕಳೇಬರ ಸಿಕ್ಕಿಲ್ಲ. ಬೇರೆ ಕಡೆ ಮಣ್ಣು ಅಗೆಯೋದಕ್ಕೆ ಜಾಗವನ್ನು ತೋರಿಸಿರುವಂತಹ ಅನಾಮಿಕ 13ನೇ ಪಾಯಿಂಟ್ನತ್ತ ಚಿತ್ತ ಹೊರಬರುತ್ತಾ ರಹಸ್ಯ ಅನ್ನುವಂಥ ಪ್ರಶ್ನೆ. ಇಲ್ಲಿಯ ತನಕವು ನೇತ್ರಾವತಿ ಸ್ನಾನ ಘಟ್ಟದ ಅರಣ್ಯ ಪ್ರದೇಶದಲ್ಲಿ ಆತ ತೋರಿಸಿರುವಂಥದ್ದು 13 ಪಾಯಿಂಟ್ಗಳು. 13ರ ಪೈಕಿ 11 ಫೇಲ್ಯೂರ್. ಕೇವಲ 6ನೇ ಪಾಯಿಂಟಲ್ಲಿ ಮಾತ್ರ 26ಕ್ಕೂ ಹೆಚ್ಚು ಮೂಳೆ ಮತ್ತು ತಲೆಬುರುಡೆ ಪತ್ತೆಯಾಗಿತ್ತು. ಆ ಪೈಕಿ 11ರಲ್ಲಿ ಆರಂಭ ಏನಿತ್ತು, ಆಗ ಈತ ಹೇಳಿದ್ದಂಥದ್ದು ಪ್ರಾಕೃತಿಕ ಭೌಗೋಳಿಕ ಬದಲಾವಣೆಯಲ್ಲಿ ನಾನು ಹೇಳುವಂಥ ಬೇರೆ ಜಾಗವನ್ನು ಕೂಡ ದಯವಿಟ್ಟು ಅಗಿರಿ, ಮಾರ್ಕಿಂಗ್ ಮಾಡಿರುವಂಥ ಜಾಗದ ಹೊರತು ಆಚೆ ಈಚೆ ಒಂದಷ್ಟು ಅಗಲ ಆಳ ಕೂಡ ಅಗಿರಿ ಅನ್ನುವಂಥ ಒಂದು ಮನವಿಯನ್ನು SITಗೆ ಮಾಡ್ತಾನೆ. ಹೀಗಾಗಿ 11ಗೆ ಮುಂಚೆ 11A ಅನ್ನುವಂಥ ಒಂದು ಪಾಯಿಂಟ್ ಮಾಡಿಕೊಂಡು ಬಂಗ್ಲಾಗುಡ್ಡ ಅನ್ನುವಂಥ ಗುಡ್ಡ ಪ್ರದೇಶದ ಮೇಲೆ ಅಗೆಯಲಾಗುತ್ತೆ. ಅಲ್ಲೊಂದಷ್ಟು ಶವಗಳು, 3ಕ್ಕೂ ಹೆಚ್ಚು ಶವಗಳು ಸಿಕ್ಕಿದೆ ಕಳೇಬರ ಅನ್ನುವಂಥದ್ದು SITಯ ಅಧಿಕೃತ ಮಾಹಿತಿ. ಈ ಮಧ್ಯ 11 ಮತ್ತು 12 ಅಗೆಯಲಾಗುತ್ತೆ ನಿನ್ನೆ, ಅದು ಫೇಲ್ ಆಗುತ್ತೆ. 13ನ್ನು ಕೂಡ ನಿನ್ನೆ ಅಗೆಯಬೇಕಾಗತ್ತೆ. ಅಷ್ಟರಲ್ಲಿ ಒಂದಷ್ಟು ಬೆಳವಣಿಗೆ ಮಧ್ಯದಲ್ಲಿ ಸ್ಥಳೀಯರು ಒಂದಷ್ಟು ಜನ, 6 ಜನ ಬರ್ತಾರೆ. ನಾವು ನೋಡಿದ್ದೇವೆ, ನಾವು ಐ ವಿಟ್ನೆಸ್ ಇದ್ದೇವೆ, ನಾವು ಸಾಕ್ಷಿ ಕೊಡ್ತೇವೆ ಅಂತ ಮುಂದೆ ಬಂದರು. ಹೀಗಾಗಿ ಇಷ್ಟೆಲ್ಲ ಬೆಳವಣಿಗೆ ಮಧ್ಯದಲ್ಲಿ ಇವತ್ತು 13ನೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯಾಚರಣೆ ಆಗ್ತಾ ಇದೆ. ಎಂದಿಗಿಂತ ಇಂದು ಹೆಚ್ಚಿನ ಭದ್ರತೆಯಲ್ಲಿ ಶೋಧ ಕಾರ್ಯ ಮುಂದುವರಿತಾ ಇದೆ. ನಿನ್ನೆ 2 ಗುಂಪುಗಳ ಮಧ್ಯೆ ಗಲಾಟೆ ಆಗಿರುವಂತಹ ಹಿನ್ನೆಲೆ ಇವತ್ತು ಹೆಚ್ಚಿಸಿಕೊಂಡಿರುವಂತಹ ಭದ್ರತೆ. ದೂರುದಾರನನ್ನ ಎದುರು ನಿಲ್ಲಿಸಿಕೊಂಡೇ ಸರ್ಚಿಂಗ್ ಆಪರೇಷನ್ ಮಾಡಲಾಗುತ್ತೆ. ನೇತ್ರಾವತಿ ನದಿ ತೀರದಲ್ಲಿರುವಂತಹ 13ನೇ ಪಾಯಿಂಟ್.
ಶೋಧಕ್ಕೂ ಮುನ್ನ SIT ಅಧಿಕಾರಿಗಳು ಮೀಟಿಂಗ್ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಇವತ್ತು ಬಹುತೇಕ ಅಂತಿಮ ಹಂತವನ್ನು ತಲುಪುತ್ತಾ ಇರುವಂತಹ ಆಪರೇಷನ್ ಅಸ್ಥಿ ಪಂಜರ ಈ ಭಾಗದ್ದು, ಅಂದ್ರೆ ನೇತ್ರಾವತಿ ಸ್ನಾನ ಘಟ್ಟದ್ದು. ಆತನೇ ತೋರಿಸಿರುವಂತಹ 13ರ ಪೈಕಿ 12 ಇಲ್ಲಿಯ ತನಕವೂ ಆಗಿರುವಂಥದ್ದು. ಕಡೆಯ 13ನೇ ಪಾಯಿಂಟ್ ಬಹಳಷ್ಟು ಕುತೂಹಲ ಕೆರಳಿಸ್ತಾ ಇದೆ. ಏನಾಗಬಹುದು ಅನ್ನುವಂಥ ಒಂದು ನಿರೀಕ್ಷೆ, ಸಿಗಬಹುದಾ ಸಿಗದೇ ಇರಬಹುದಾ? ಸೊ ಇಷ್ಟರ ಮೇಲೆ SITಯ ನಡೆ ಏನಾಗಿರುತ್ತೆ? ಇನ್ನಷ್ಟು ವಿಚಾರಣೆಯನ್ನು ಮಾಡಿ ಏನಾದರೂ ತನಿಖೆಯನ್ನು ಚುರುಕುಗೊಳಿಸ್ತಾರಾ, ಬ್ರೇಕ್ ತೆಗೆದುಕೊಳ್ತಾರಾ, ಸಾಕ್ಷಿದಾರನ ಒಂದು ಹೆಚ್ಚಿನ ವಿಚಾರಣೆ ಆಗುತ್ತೆ? ಎಲ್ಲವೂ ಕೂಡ ಕುತೂಹಲಕಾರಿ ವಿಚಾರ. ರಾಜ್ಯ ರಾಜಕಾರಣದ ಒಂದಷ್ಟು ಬೆಳವಣಿಗೆ ಮಧ್ಯದಲ್ಲಿ ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ದೆಹಲಿ ಕಡೆಗೆ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರೆ. ಕಾಂಗ್ರೆಸ್ ಪಾಳೆಯದಲ್ಲಿ ಪವರ್ ಶೇರಿಂಗ್ ವಿಚಾರ ಚರ್ಚೆಯ ಮಧ್ಯ ಸತತ ಮೂರನೇ ನಾಲ್ಕನೇ ಬಾರಿಗೆ ಮತ್ತೆ ದೆಹಲಿ ಕಡೆಗೆ ಪ್ರಯಾಣ ಮುಖ್ಯಮಂತ್ರಿಗಳದ್ದು. ತೀವ್ರ ಕುತೂಹಲ ಕೆರಳಿಸಿರುವಂತಹ ಸಿದ್ದರಾಮಯ್ಯ ದಿಲ್ಲಿ ಟೂರ್. ಇಂದು ರಾತ್ರಿ ರಾಹುಲ್ ಗಾಂಧಿ ನಿವಾಸದಲ್ಲಿ ಔತಣಕೂಟ ಏರ್ಪಟ್ಟಿದೆ. ಔತಣಕೂಟದಲ್ಲಿ ಭಾಗಿಯಾಗಲಿರುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ. INDIA ಮೈತ್ರಿಕೂಟದ ನಾಯಕರಿಗೆ ಔತಣಕೂಟ ಆಯೋಜನೆ ಮಾಡಿದ್ದಾರೆ. ರಾಹುಲ್ ಗಾಂಧಿ ಅವರು ಸಿದ್ದರಾಮಯ್ಯಗೆ ಆಹ್ವಾನವನ್ನು ಕೊಟ್ಟಿದ್ದಾರೆ. ಹೀಗಾಗಿ ಹೋಗ್ತಾ ಇದ್ದಾರೆ. ಸಿದ್ದರಾಮಯ್ಯ ಅನುಭವವನ್ನ ಹೆಚ್ಚು ಬಳಸ್ಕೊಳ್ತಾ ಇರುವಂತಹ ರಾಹುಲ್ ಗಾಂಧಿ ಒಂದು ತಿಂಗಳಿನಲ್ಲಿ AICC ಮಟ್ಟದ ಮೂರನೇ ಕಾರ್ಯಕ್ರಮದಲ್ಲಿ ಸಿಎಂ ಭಾಗಿಯಾಗ್ತಾ ಇರುವಂಥದ್ದು. ಮತ್ತೆ ದೆಹಲಿ ಕಡೆಗೆ ಹೊರಟಿದ್ದಾರೆ ಸಿದ್ದರಾಮಯ್ಯ ಅವರು. ತೀವ್ರ ಕುತೂಹಲ ಕೆರಳಿಸ್ತಾ ಇದೆ ಸಿದ್ದರಾಮಯ್ಯ ಅವರ ದಿಲ್ಲಿ ಟೂರ್. ರಾಹುಲ್ ಗಾಂಧಿ ಅವರು ಒಂದು ರೀತಿಯಲ್ಲಿ ಬುದ್ಧಿವಂತಿಕೆಯ ನಡೆಯನ್ನ ನಡೆಸ್ತಾ ಇದ್ದಾರಾ? ಸಿದ್ದರಾಮಯ್ಯ ಅವರ ಅನುಭವವನ್ನ ಬಳಸಿಕೊಳ್ಳುವಂತಹ ಎಲ್ಲ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ. ಇವತ್ತು INDIA ಮೈತ್ರಿಕೂಟದ ನಾಯಕರಿಗೆ ರಾಹುಲ್ ಗಾಂಧಿ ಅವರು ಒಂದು ಫೀಸ್ಟ್ ಅಂದ್ರೆ ಔತಣಕೂಟವನ್ನು ಏರ್ಪಡಿಸಿದ್ದಾರೆ. ಹೀಗಾಗಿ ಇದಕ್ಕೂ ಕೂಡ ಆಹ್ವಾನವನ್ನು ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಅವರಿಗೆ. ಹೀಗಾಗಿ ಸಿದ್ದರಾಮಯ್ಯ ಅವರು ದೆಹಲಿ ಕಡೆಗೆ ಮತ್ತೆ ಹೋಗ್ತಾ ಇದ್ದಾರೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್. ಅಭಿಷೇಕ್, ಸತತ ಮೂರರಿಂದ ನಾಲ್ಕನೇ ಬಾರಿಗೆ ಸಿದ್ದರಾಮಯ್ಯ ಅವರು ದೆಹಲಿ ಕಡೆಗೆ ಹೋಗ್ತಾ ಇರುವಂಥದ್ದು ತಿಂಗಳ ಮಟ್ಟದಲ್ಲಿ ಬಹಳಷ್ಟು ಚರ್ಚೆ ಆಗ್ತಾ ಇರುವಂಥದ್ದು ರಾಜ್ಯ ರಾಜಕಾರಣದ ವಿಚಾರ, ಮೇಲಾಗಿ ಪವರ್ ಶೇರಿಂಗ್ ವಿಚಾರ. ಇವತ್ತು ಈ ಒಂದು INDIA ಮೈತ್ರಿಕೂಟದ ನಾಯಕರಿಗೆ ಔತಣಕೂಟ ಏರ್ಪಡಿಸಿದ್ದಾರೆ ರಾಹುಲ್ ಗಾಂಧಿ ಅವರು. ಇದಕ್ಕೆ ಆಹ್ವಾನ ಕೂಡ ಇದೆ. ಸಿದ್ದರಾಮಯ್ಯ ಅವರು ಮತ್ತೆ ದೆಹಲಿ ಕಡೆಗೆ ಹೋಗ್ತಾ ಇದ್ದಾರೆ. ಏನಾಗಬಹುದು ಅನ್ನುವಂತಹ ಡೀಟೇಲ್ಸ್ ಕೊಡೋದಾದ್ರೆ?
ಸಂತೋಷ್, ಖಂಡಿತ ಒಂದು ಕಡೆ ಕಾಂಗ್ರೆಸ್ ಪಕ್ಷದಲ್ಲಿ ನಾಯಕತ್ವದ ಗೊಂದಲದ ನಡುವೆ ಇಂದು ಪ್ರಮುಖವಾಗಿ ಸಿಎಂ ಸಿದ್ದರಾಮಯ್ಯ ಅವರು ದೆಹಲಿಗೆ ಹೋಗ್ತಿದ್ದಾರೆ. ಅದರಲ್ಲೂ ಕೂಡ ವಿಪಕ್ಷ ನಾಯಕ ಆಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಆಯೋಜನೆ ಮಾಡಿರ್ತಕ್ಕಂಥ ಔತಣಕೂಟದಲ್ಲಿ ಸಿಎಂ ಸಿದ್ದರಾಮಯ್ಯ ಭಾಗಿಯಾಗ್ತಾರೆ. ಅಲ್ಲಿ ಪ್ರಮುಖವಾಗಿ ಏನು ರಾಷ್ಟ್ರ ರಾಜಕಾರಣದ ಜೊತೆಗೆ ಒಂದಷ್ಟು ರಾಜ್ಯ ರಾಜಕಾರಣದಲ್ಲಿ ಆಗ್ತಿರ್ತಕ್ಕಂಥ ಬೆಳವಣಿಗೆ ಬಗ್ಗೆ ಒಂದಿಷ್ಟು ವಿಚಾರಗಳು ಪ್ರಸ್ತಾಪ ಆಗುವಂತ ಸಾಧ್ಯತೆ ಹೆಚ್ಚಿದೆ. ಅದರಲ್ಲೂ ಕೂಡ ಜಾತಿ ಗಣತಿ, ಒಳ ಮೀಸಲಾತಿ ಸರ್ವೆ ಮತ್ತು ರಾಜ್ಯದ ಏನು ರಾಜಕೀಯ ಬದಲಾವಣೆ ಮತ್ತು ವಿದ್ಯಮಾನಗಳ ನಡುವೆ ಒಂದಷ್ಟು ರಿಪೋರ್ಟ್ ನ ಸಿಎಂ ಸಿದ್ದರಾಮಯ್ಯ ಅವರು ರಾಹುಲ್ ಗಾಂಧಿ ಅವರಿಗೆ ಸಲ್ಲಿಸುವಂತ ಒಂದು ಸಾಧ್ಯತೆ ಇದೆ. ಇದರ ಬೆನ್ನಲ್ಲೇ ಏನು ಇದೇ ವರ್ಷ ಬಿಹಾರ ಚುನಾವಣೆಗೆ ಈಗಾಗಲೇ ಕಾಂಗ್ರೆಸ್ ನಾಯಕರು ತಮ್ಮದೇ ಆದಂತ ತಯಾರಿಯನ್ನ ಮಾಡಿಕೊಳ್ತಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಕರ್ನಾಟಕದ ವಿಧಾನಸಭಾ ಚುನಾವಣೆ ಮತ್ತು ಲೋಕಸಭಾ ಚುನಾವಣೆಯ ಸಾಧನೆಯ ಒಂದು ಕಾರ್ಯವೈಖರಿನ ಕಾಂಗ್ರೆಸ್ನ ಎಐಸಿಸಿ ವರಿಷ್ಠರು ಬಳಸುವಂತ ನಿಟ್ಟಿನಲ್ಲಿ ಪ್ರಮುಖವಾಗಿ ಸಿದ್ದರಾಮಯ್ಯ ಅವರನ್ನ ಇಲ್ಲಿ ಪ್ರಮುಖವಾಗಿ ರಾಷ್ಟ್ರ ರಾಜಕಾರಣದಲ್ಲಿ ಬಳಸಿಕೊಳ್ಳುವಂತ ಒಂದು ಪ್ರಯತ್ನದಲ್ಲಿ ಎಐಸಿಸಿ ನಾಯಕರಿದ್ದಾರೆ. ಇದೇ ಕಾರಣಕ್ಕೆ ಏನು ಪ್ರಮುಖವಾಗಿ ಒಂದಲ್ಲ ಎರಡಲ್ಲ, ಪ್ರಮುಖವಾಗಿ 4 ಸಲ ಏನು ಸಿಎಂ ಸಿದ್ದರಾಮಯ್ಯ ದೆಹಲಿಗೆ ಭೇಟಿಯನ್ನ ಕೊಡ್ತಿರುವಂತದ್ದು. ಪ್ರಮುಖವಾಗಿ ಹಿಂದೆ ಎಐಸಿಸಿ ಹಿಂದುಳಿದ ವರ್ಗಗಳ ಏನು ಸಮಾವೇಶದಲ್ಲಿ ಕೂಡ ಸಿದ್ದರಾಮಯ್ಯ ಅವರು ಭಾಗಿಯಾಗಿದ್ರು. ಇಂದು ದೆಹಲಿಯ ಏನು ಪ್ರಮುಖ ರಾಷ್ಟ್ರ ರಾಜಕಾರಣಗಳ ವಿಚಾರಗಳ ಪ್ರಸ್ತಾಪದ ಒಂದು ಸಭೆಯಲ್ಲಿ ಪ್ರಮುಖವಾಗಿ ರಾಹುಲ್ ಗಾಂಧಿ ಅವರು ಕರೆದಿರ್ತಕ್ಕಂತ ಏನು ಔತಣ ಕೂಟದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಭಾಗಿಯಾಗ್ತಿದ್ದಾರೆ. ಹೀಗಾಗಿ ಇದು ಸಾಕಷ್ಟು ಒಂದು ಕುತೂಹಲಕ್ಕೆ ಮತ್ತು ಸಾಕಷ್ಟು ಒಂದು ಮುಂದಿನ ದಿನಗಳಲ್ಲಿ ಸಾಕಷ್ಟು ಸಿಎಂ ಸಿದ್ದರಾಮಯ್ಯ ವರ್ಚಸ್ಸನ್ನ ತಂದುಕೊಡುವಂತ ನಿಟ್ಟಿನಲ್ಲಿ ಸಾಕಷ್ಟು ಒಂದು ವಾತಾವರಣ ಮಾಡಿಕೊಳ್ಳಲಿದೆ. Santosh.
Yes, thank you Abhishek ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸಿದ್ದರಾಮಯ್ಯ ಅವರ ಈ ಒಂದು ದೆಹಲಿ ಪ್ರವಾಸ ಬಹಳಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇರುವಂಥದ್ದು. ಎಲ್ಲ ಒಂದು ಕಡೆ ಇಲ್ಲಿ ರಾಜ್ಯ ರಾಜಕಾರಣದ ಒಂದಷ್ಟು ಬೆಳವಣಿಗೆಗಳು, 4 MLC ಸ್ಥಾನಗಳ ಭರ್ತಿಯಾಗಬೇಕಾಗತ್ತೆ, ನಿಗಮ ಮಂಡಳಿ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಗಳಿಗೆ ಬಹುತೇಕ ಆಗಬೇಕಾಗಿದೆ ಪಟ್ಟಿ. ಜೊತೆಗೆ ಮೇಲಾಗಿ CM ಗಾದಿಯ ಬದಲಾವಣೆ ವಿಚಾರ, ಪವರ್ ಶೇರಿಂಗ್, DCM DKShi ಏನಾದರೂ CM ಆಗ್ತಾರಾ, ಮುಖ್ಯಮಂತ್ರಿಗಳು CM ಗಾದಿಯಿಂದ ಇಳಿತಾರ ಸಿದ್ದರಾಮಯ್ಯ ಅವರು, ರಾಷ್ಟ್ರ ರಾಜಕಾರಣದಲ್ಲಿ ಏನಾದರೂ ಅವರಿಗೆ ಸ್ಥಾನಮಾನವನ್ನು ಕೊಡಲಾಗುತ್ತಾ, ಹೀಗೆ ಬೇಕಾದಷ್ಟು ಚರ್ಚೆಗಳಿದೆ. ಇದೆಲ್ಲದರ ಮಧ್ಯ ದೆಹಲಿ ಪ್ರವಾಸ ಬಹಳಷ್ಟು ಒಂದು ಕುತೂಹಲಕ್ಕೆ ಕಾರಣ ಆಗ್ತಾ ಇರುವಂಥದ್ದು. ಸುದ್ದಿ ಮುಂದುವರಿಯುತ್ತೆ ಒಂದು ಸಣ್ಣ ವಿರಾಮದ ನಂತರ.
ವರಮಹಾಲಕ್ಷ್ಮಿ ಹಬ್ಬದ ಶಾಸ್ತ್ರೋಕ್ತ ವಿಧಿವಿಧಾನಗಳು ನಿಮಗೆ ಗೊತ್ತಾ? ಪಾರ್ವತಿ ಮಾತೆ ವರಮಹಾಲಕ್ಷ್ಮಿ ವ್ರತವನ್ನು ಮಾಡಿದ್ದೇಕೆ? ವರಮಹಾಲಕ್ಷ್ಮಿ ಹಬ್ಬವನ್ನ ಯಾವ ರೀತಿ ಆಚರಣೆ ಮಾಡಬೇಕು? ಅಷ್ಟೈಶ್ವರ್ಯ ಪ್ರಾಪ್ತಿಗಾಗಿ ಯಾವ ನಿಯಮಗಳನ್ನು ಪಾಲಿಸಬೇಕು?
सर्वमङ्गलमाङ्गल्ये शिवे सर्वार्थसाधिके शरण्ये।
ಈ ಎಲ್ಲ ಸಮಗ್ರ ಮಾಹಿತಿಯನ್ನ ತಿಳಿಸ್ಕೊಡ್ತೇನೆ ನಾನು ನಿಮ್ಮ ಆಚಾರ್ಯ ಗುರೂಜಿ.
ವರವ ಕೊಡೆ ಮಹಾಲಕ್ಷ್ಮಿ ನಾಳೆ ಬೆಳಗ್ಗೆ 8:57ಕ್ಕೆ.
ಉತ್ತರಾಖಂಡದಲ್ಲಿ ಕಂಡು ಕೇಳರಿಯದ ಮಹಾದುರಂತ, ಗ್ರಾಮಕ್ಕೆ ಗ್ರಾಮವೇ ಕಣ್ಮರೆ. ಕ್ಷಣ ಮಾತ್ರದಲ್ಲಿ ನೂರಾರು ಜನ ಸಮಾಧಿ, ಜಸ್ಟ್ 39 ಸೆಕೆಂಡ್ನಲ್ಲಿ ಸಕಲವು ಸರ್ವನಾಶ. ಮೇಘಸ್ಫೋಟ, ಹಿಮನದಿಯ ಪ್ರವಾಹ, ಘೋರ ದುರಂತಕ್ಕೆ ನಿಜವಾದ ಕಾರಣವೇನು? ದೇವಭೂಮಿ ದುರಂತ. ಬೆಳಗ್ಗೆ 11:27ಕ್ಕೆ.
Welcome back. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದು 2.5 ವರ್ಷ ಕಳೀತಾ ಇದೆ. ಇದೀಗ ಸರ್ಕಾರದಿಂದಲೇ ಒಂದು ಸಮೀಕ್ಷೆ ಆಗ್ತಾ ಇದೆ. ಅಂದರೆ ಕಾಂಗ್ರೆಸ್ ಸರ್ಕಾರದ ಒಂದು ಆಡಳಿತ ವೈಖರಿ ಬಗ್ಗೆ ಸಾಮಾನ್ಯ ಜನರು, ನಾಗರಿಕರು ಏನು ಹೇಳ್ತಾರೆ ಅನ್ನುವಂಥ ಒಂದು ಸಮೀಕ್ಷೆಗೆ ಮುಂದಾಗ್ತಾ ಇದೆ ಸರ್ಕಾರ. ಕಾಂಗ್ರೆಸ್ ಸರ್ಕಾರದ ಆಡಳಿತದ ಬಗ್ಗೆ ಏನು ಹೇಳ್ತಾರೆ? 2.5 ವರ್ಷದ ಆಡಳಿತ. ಈಗ ಎಲೆಕ್ಷನ್ ಆದರೆ 136 ಸೀಟು ಗೆಲ್ಲೋದು ಕೈಗೆ ಕಷ್ಟನಾ? ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ವರ್ಚಸ್ಸು ಕುಸಿದಿದೆಯಾ ಅನ್ನುವಂಥ ಪ್ರಶ್ನೆ. ಈಗ ಚುನಾವಣೆ ಆದರೆ ಕಾಂಗ್ರೆಸ್ಗೆ ಎಷ್ಟು ಸೀಟು ಬರಬಹುದು? ಕಾಂಗ್ರೆಸ್ ಸಮೀಕ್ಷೆಯಲ್ಲೇ ಹೊರಬಿದ್ದಿದೆ ಒಂದು ಸ್ಫೋಟಕ ಮಾಹಿತಿ. 2.5 ವರ್ಷ ಆಡಳಿತ ನಡೆಸಿರುವಂತಹ ಕಾಂಗ್ರೆಸ್ ಸರ್ಕಾರದ ಬಗ್ಗೆ, ಆ ಒಂದು ಆಡಳಿತ ವೈಖರಿ ಬಗ್ಗೆ ಜನಸಾಮಾನ್ಯರು ಏನು ಹೇಳ್ತಾರೆ ಅನ್ನುವಂಥ ಸಮೀಕ್ಷೆ. ಈಗೇನಾದರೂ ಎಲೆಕ್ಷನ್ ಆದರೆ 136 ಸೀಟ್ ಗೆಲ್ಲೋದು ಕಾಂಗ್ರೆಸ್ಗೆ ಕಷ್ಟನಾ, ಇಲ್ಲ ಒಂದು ಕಡೆ ಕಾಂಗ್ರೆಸ್ ಪಕ್ಷದ ವರ್ಚಸ್ಸು ರಾಜ್ಯದಲ್ಲಿ ಕುಸಿದಿದೆಯಾ ಅನ್ನುವಂಥ ಪ್ರಶ್ನೆ. ಚುನಾವಣೆ ಈಗೇನಾದರೂ ಆದರೆ ಕಾಂಗ್ರೆಸ್ಗೆ ಎಷ್ಟು ಸೀಟು ಬರಬಹುದು? ಕಾಂಗ್ರೆಸ್ ನಡೆಸಿರುವಂತಹ ಸಮೀಕ್ಷೆಯಲ್ಲೇ ಒಂದು ಸ್ಫೋಟಕ ಮಾಹಿತಿ ಹೊರಬಿದ್ದಿದೆ. ಈಗ ಚುನಾವಣೆ ಆದರೆ 50 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ಗೆ ಹಿನ್ನಡೆ ಅನ್ನುವಂಥದ್ದು ಹೇಳ್ತಾ ಇದೆ ಸಮೀಕ್ಷೆ. ಪ್ರಸ್ತುತ ಸನ್ನಿವೇಶದಲ್ಲಿ ಜನರಿಗೆ ಗ್ಯಾರಂಟಿಯಿಂದ ಲಾಭ, ಆದರೆ ಎಲ್ಲ ಅನುದಾನ ಗ್ಯಾರಂಟಿಗೆ ಕೊಡ್ತಾ ಇರುವಂತಹ ಆರೋಪ ಇದೆ. ಅಭಿವೃದ್ಧಿಗೆ ಸರ್ಕಾರ ಗಮನ ಕೊಡಲಿಲ್ಲ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಹೀಗಾಗಿಯೇ ವರ್ಚಸ್ಸು ಕಳೆದುಕೊಳ್ತಾ ಇರುವಂತಹ ರಾಜ್ಯ ಸರ್ಕಾರ 50ಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಕೈಪಡೆಗೆ ಹಿನ್ನಡೆ ಆಗುವಂತಹ ಸಾಧ್ಯತೆ ಹೇಳ್ತಾ ಇದೆ ಈ ಒಂದು ಸರ್ಕಾರವೇ ನಡೆಸಿರುವಂತಹ ಸಮೀಕ್ಷೆ.
224 ವಿಧಾನಸಭಾ ಕ್ಷೇತ್ರಗಳು, 136 ಸೀಟ್ ಗೆದ್ದಿತ್ತು ಕಾಂಗ್ರೆಸ್ ಕಳೆದ 2.5 ವರ್ಷದ ಹಿಂದೆ. ಅದರ ಮೇಲೆ ಅಧಿಕಾರಕ್ಕೆ ಬಂದಿದ್ದಂಥದ್ದು. ಇದರಲ್ಲಿ 136ರ ಪೈಕಿ 50 ಕ್ಷೇತ್ರಗಳಲ್ಲಿ ಹಿನ್ನಡೆ ತೋರಿಸ್ತಾ ಇದೆ ಇವರೇ ನಡೆಸಿರುವಂತಹ ಸಮೀಕ್ಷೆಯಲ್ಲಿ. ಗ್ಯಾರಂಟಿಯಿಂದ ಲಾಭ ಆಗಿದೆ ಹೌದು, ಒಪ್ಪಿದ್ದಾರೆ ಹೌದು, ಆದರೆ ಅಭಿವೃದ್ಧಿಯ ಕಡೆ ಕಾಂಗ್ರೆಸ್ ಸರ್ಕಾರ ಗಮನ ಹರಿಸ್ತಾ ಇಲ್ಲ ಅನ್ನುವಂಥ ಬಹುದೊಡ್ಡ ಆರೋಪ. ಹೀಗಾಗಿಯೇ ಸರ್ಕಾರವೇ ನಡೆಸಿರುವಂತಹ ಜನಸಾಮಾನ್ಯರ ಅಭಿಪ್ರಾಯದ ಸಮೀಕ್ಷೆಯಲ್ಲಿ 50 ಕ್ಷೇತ್ರಗಳಲ್ಲಿ ಹಿನ್ನಡೆ. ಈಗ ಚುನಾವಣೆ ಎದುರಿಸಿದರೆ ಮೈತ್ರಿ ಪಕ್ಷಗಳಾದಂತಹ ಬಿಜೆಪಿ ಜೆಡಿಎಸ್ಗೆ ಅಧಿಕಾರ ಸಿಕ್ಕಬಿಡುತ್ತ. ಕಾಂಗ್ರೆಸ್ ಆಂತರಿಕ ಸಮೀಕ್ಷೆಯಲ್ಲಿ ಮತದಾರರ ತೀರ್ಪು. ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿಗೆ ಭಾರಿ ಹಿನ್ನಡೆ ಆಗಿದೆ. ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಪಕ್ಷಗಳಿಂದ ಹೋರಾಟ ನಡೆಸಲಾಗ್ತಾ ಇದೆ. ಸಮೀಕ್ಷೆ ವರದಿ ಕಂಡು ಕಂಗಾಲಾಗಿದ್ದಾರೆ ಕೈ ನಾಯಕರು. ನೆಗೆಟಿವ್ ಇಮೇಜ್ನಿಂದ ಹೊರಬರಲು ಸರ್ಕಾರ ಯಾವ ತಂತ್ರವನ್ನು ಅನುಸರಿಸುತ್ತೆ? If in case by fluke ಈಗೇನಾದರೂ ಚುನಾವಣೆ ಆಗಿಬಿಟ್ರೆ ಮೈತ್ರಿ ಪಕ್ಷಗಳಾದಂತಹ ಬಿಜೆಪಿ ಜೆಡಿಎಸ್ಗೆ ಅಧಿಕಾರ ಸಿಗುವಂತಹ ಅನ್ನುವಂಥ ಶಾಕಿಂಗ್ ಒಂದು ಸಮೀಕ್ಷೆ ವರದಿಯನ್ನು ಹೇಳ್ತಾ ಇದೆ. ವಿಪಕ್ಷಗಳು ಹೋರಾಟ ನಡೆಸ್ತಾ ಇದ್ದಾವೆ. ನೆಗೆಟಿವ್ ಇಮೇಜ್ ಬಂದುಬಿಟ್ಟಿದೆ ಕಾಂಗ್ರೆಸ್ ಪಕ್ಷಕ್ಕೆ, ಸರ್ಕಾರಕ್ಕೆ. ಆ ವರ್ಚಸ್ಸನ್ನು ಕಳೆದುಕೊಂಡು ಬಿಟ್ಟಿದೆ. ಗ್ಯಾರಂಟಿ ಯೋಜನೆಗಳನ್ನು ಅನೌನ್ಸ್ ಮಾಡಿ ಎಲ್ಲ ಒಂದು ಕಡೆ ಡೆವಲಪ್ಮೆಂಟ್, ಅಭಿವೃದ್ಧಿಯೇ ಭಾರಿ ಹಿನ್ನಡೆಯನ್ನು ಕಾಣ್ತಾ ಇರುವಂಥದ್ದು ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ. ಇದೆಲ್ಲ ಮಾಹಿತಿ, ಸ್ಫೋಟಕ ಮಾಹಿತಿಯನ್ನು ಕಂಡು ನೋಡಿ ಕಂಗಾಲಾಗ್ಬಿಟ್ಟಿದ್ದಾರೆ ಕಾಂಗ್ರೆಸ್ ನಾಯಕರು. ಅವರೇ ಮಾಡಿರುವಂತಹ ಸಮೀಕ್ಷೆಯ ವರದಿ ಇದು. ಯಾವ ತಂತ್ರವನ್ನು ಅನುಸರಿಸಬೇಕು ಅನ್ನುವಂಥ ಪ್ಲಾನಿಂಗಲ್ಲಿದ್ದಾರಂತೆ. ಯಾಕೆ ಅಂತ ಹೇಳಿದ್ರೆ ಇದು ಒಂದು ರೀತಿಯಲ್ಲಿ ಕ್ರಾಸ್ ವೆರಿಫಿಕೇಶನ್, ಅವರೇ ಮಾಡಿಕೊಂಡಿರುವಂತಹ ಆಡಳಿತ ವೈಖರಿ ಬಗ್ಗೆ ನಮ್ಮನ್ನು ನಾವು ಕನ್ನಡಿ ಮುಂದೆ ನಿಂತು ನೋಡ್ಕೊಳ್ಳೋದು ಅಂತಾರಲ್ಲ ಹಾಗೆ, ಏನು ಮಾಡಿದ್ದೇವೆ ಅದು ಜನಾಭಿಪ್ರಾಯವೇ ಅಲ್ಟಿಮೇಟ್ಲಿ ರಾಜಕಾರಣ, ಪ್ರಜಾಪ್ರಭುತ್ವ. ಹೀಗಾಗಿ ಅವರಿಂದಲೇ ಅಭಿಪ್ರಾಯ ಸಂಗ್ರಹಕ್ಕೆ ಮುಂದಾದಂತಹ ಸಮೀಕ್ಷೆ, ಈ ರೀತಿಯಾದಂಥ ಒಂದು ಶಾಕಿಂಗ್ ನಿರೀಕ್ಷೆ ಕಾಂಗ್ರೆಸ್ ಸರ್ಕಾರ.
If in case election ಆಗಿಬಿಟ್ರೆ BJP JDS ಬರೋದು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಅಂದರೆ ಬಹುಮತ ಸಂಖ್ಯಾಬಲದಲ್ಲಿ. ಹೀಗಾಗಿ ಇದನ್ನು ನಾವು ಹೇಗೆ ಸರಿಪಡಿಸ್ಕೊಳ್ಬೇಕು, ಏನು ಕ್ರಮವನ್ನು ಅನುಸರಿಸಬೇಕು, ಇದೆಲ್ಲವನ್ನು ಕೂಡ ಇದೀಗ ರಾಜ್ಯ ಕಾಂಗ್ರೆಸ್ ಸರ್ಕಾರ ಲೆಕ್ಕಾಚಾರದಲ್ಲಿದೆ. ಆಂತರಿಕ ಸಮೀಕ್ಷೆಯಲ್ಲಿ ಮತದಾರರ ತೀರ್ಪು ಒಂದು ಕಡೆ ಶಾಕಿಂಗ್ ಆಗಿದೆ ಕಾಂಗ್ರೆಸ್ ಸರ್ಕಾರಕ್ಕೆ. ಅವ್ರು ಅಂದ್ಕೊಂಡ್ಬಿಟ್ಟಿದ್ರು ಜನ ಸ್ಟಾರ್ಟಿಂಗ್ನಲ್ಲಿ ಅಕ್ಸೆಪ್ಟ್ ಮಾಡೋದಲ್ಲ ಏನಿ ಒಂದು ಫ್ರೀ ಗ್ಯಾರಂಟಿ ಯೋಜನೆಗಳು, ಅದೇ ನಮಗೆ ವರ್ಕೌಟ್ ಆಗಿಬಿಡುತ್ತೆ, ಫಾರ್ ಫುಲ್ ಟೈಮ್ ನಮ್ಮ ಸ್ಪ್ಯಾಮ್ ಏನಿದೆ 5 years of ಅಧಿಕಾರಾವಧಿ ಫಾರ್ ಕಾಂಗ್ರೆಸ್, ಇದೇ ನಮ್ಮನ್ನು ಕಾಪಾಡಬಿಡುತ್ತೆ ಅನ್ನುವಂಥ ನಿರೀಕ್ಷೆಯಲ್ಲಿದ್ದರು. ಆದರೆ ಸ್ವಪಕ್ಷದ ಶಾಸಕರು ಸಚಿವರೇ ಅನುದಾನದ ವಿಚಾರವಾಗಿ ಧ್ವನಿಯನ್ನು ಎತ್ತೋದಕ್ಕೆ ಶುರು ಮಾಡಿದ್ರು. ಈ ಮಧ್ಯದಲ್ಲಿ ಒಂದಷ್ಟು ಭ್ರಷ್ಟಾಚಾರಗಳು. ಗ್ರೇಟರ್ ಬೆಂಗಳೂರು ಅಥಾರಿಟಿ GBA BBMPಲಿ ಸರಿಯಾದಂಥ ರೀತಿಯಲ್ಲಿ ದುಡ್ಡಿನ ಕೊರತೆ ಇದೆ. ಹೀಗಾಗಿಯೇ ಇವರು ಏನೋ ಒಂದು ಪ್ಲಾನಿಂಗ್ಗೆ ಮುಂದಾಗ್ತಾ ಇದ್ದಾರೆ. ಸಮರ್ಪಕ ವೈದ್ಯರಿಲ್ಲ, ಸರಿಯಾಗಿ ಔಷಧಿ ಪೂರೈಕೆ ಇಲ್ಲ, ಸಿಬ್ಬಂದಿಗಳಿಗೆ ಸಂಬಳದ ಕೊರತೆ ಇದ್ರೂ ಕೂಡ ದುಂದು ವೆಚ್ಚಕ್ಕೆ ಮುಂದಾಗ್ತಾ ಇದ್ದಾರೆ ಗ್ರೇಟರ್ ಬೆಂಗಳೂರು ಅಥಾರಿಟಿ. ನಮ್ಮ ಕ್ಲಿನಿಕ್ಗೆ LED TV ಖರೀದಿಗೆ TV ಭಾಗ್ಯ ಕೊಟ್ಟಿರುವಂತಹ ಕಾಂಗ್ರೆಸ್ ಸರ್ಕಾರ. ಬರೋಬ್ಬರಿ 100 LED TV ಖರೀದಿಸಲಿರುವಂತಹ ಪಾಲಿಕೆ. ಔಷಧಿ ದಾಸ್ತಾನು, ಸಂಬಳ ವಿಳಂಬ, ಆಸ್ಪತ್ರೆ ಅವ್ಯವಸ್ಥೆ. ಇದೀಗ LED TV ಖರೀದಿಗೆ ಮುಂದಾಗಿರುವಂತಹ ಪಾಲಿಕೆ ನಮ್ಮ ಕ್ಲಿನಿಕ್ಗೆ. BBMP ನಡೆಗೆ ಇದೀಗ ಸಾರ್ವಜನಿಕರ ಆಕ್ರೋಶ. ಸಮರ್ಪಕ ವೈದ್ಯರಿಲ್ಲ, ಸರಿಯಾಗಿ ಔಷಧಿ ಪೂರೈಕೆ ಇಲ್ಲ ನಮ್ಮ ಕ್ಲಿನಿಕ್ಗೆ. ಆದರೆ ಅಫ್ಕೋರ್ಸ್ ಸಿಬ್ಬಂದಿಗೆ ಸಂಬಳವೂ ಕೂಡ ಸರಿಯಾಗಿ ಕೊಡ್ತಾ ಇಲ್ಲ. ಈ ಮಧ್ಯದಲ್ಲಿ LED TV ಖರೀದಿ, LED TV ಭಾಗ್ಯ ನಮ್ಮ ಕ್ಲಿನಿಕ್ಗೆ ಕಾಂಗ್ರೆಸ್ ಸರ್ಕಾರದ ಮತ್ತೊಂದು ಸೇರ್ಪಡೆಯ ಆರನೇ ಭಾಗ್ಯ. ದುಡ್ಡಿಲ್ಲ ಅಂತಾರೆ, ಸಂಬಳ ವಿಳಂಬ, ಆಸ್ಪತ್ರೆಯಲ್ಲಿ ಅವ್ಯವಸ್ಥೆ, ಔಷಧಿ ಪೂರೈಕೆ ಇಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ, ವೈದ್ಯರೂ ಇಲ್ಲ. ಇಷ್ಟೆಲ್ಲದರ ಮಧ್ಯ ದುಂದು ವೆಚ್ಚ ಅವಶ್ಯಕತೆ ಇದೆಯಾ? LED TV ಯಾರು ಕೂತ್ಕೊಂಡು ನೋಡಬೇಕು ಅಂತ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ನಮ್ಮ ಕ್ಲಿನಿಕ್ಕಲ್ಲಿ ಸರಿಯಾಗಿ ಫಸ್ಟ್ ಆಫ್ ಆಲ್ ಡಾಕ್ಟರ್ಸ್ ಇಲ್ಲ, ಔಷಧಿ ಪೂರೈಕೆ ಇಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ, ಅವರುಗಳಿಗೆ ಸಂಬಳವೂ ಕೂಡ ಡಿಲೇ ಆಗ್ತಾ ಇದೆ. ಇದೆಲ್ಲದರ ಮಧ್ಯ ದುಡ್ಡಿಲ್ಲ ಅಂತ ಹೇಳಿದ್ರು ಕೂಡ ಇವರಿಗೆ ಇನ್ನೊಂದು ಬಿಟ್ಟಿ ಭಾಗ್ಯ ಕೊಡ್ತಾ ಇರುವಂಥದ್ದು ನಮ್ಮ ಕ್ಲಿನಿಕ್ಗೆ LED TV ಭಾಗ್ಯ. ಅವಶ್ಯಕತೆ ಇತ್ತ, ಏನಾಗ್ತಾ ಇದೆ ಅನ್ನುವಂಥ ಡೀಟೇಲ್ಸ್ ಕೊಡೋದಾದ್ರೆ.
ಎಷ್ಟಂತ ಈಗಾಗಲೇ ನಾವು ಎಲ್ಲೋ ಒಂದ್ ಕಡೆ ನಮ್ಮ ಕ್ಲಿನಿಕ್ ಈಗಾಗಲೇ ಹಳ್ಳಿ ಟೀಮಲ್ಲಿ ಈಗ ಮತ್ತೊಂದು ಹೊಸ ಭಾಗ್ಯ ಕೊಡೋದಕ್ಕೆ ಮುಂದಾಗಿರುವಂತದ್ದು. ಈಗಾಗಲೇ ನಾವು ನೋಡ್ತಾ ಇರ್ಬೋದು, ರಾಜ್ಯಾದ್ಯಂತ ನಮ್ಮ ಕ್ಲಿನಿಕ್ಗಳು ಅನೇಕ ಇದೆ. ಆದ್ರೆ ಬೆಂಗಳೂರು ನಗರದಲ್ಲಿ ಸುಮಾರು 224 ನಮ್ಮ ಕ್ಲಿನಿಕ್ಗಳು ಇರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಈ ಹಿಂದೆನೂ ಕೂಡ ನಾವು ನೋಡ್ತಾ ಇರ್ಬೋದು, ನಮ್ಮ ಕ್ಲಿನಿಕ್ ಸರಿಯಾಗಿ ಜನ ಬರ್ತಿಲ್ಲ ಒಂದ್ ಕಡೆ, ಮತ್ತೊಂದು ಕಡೆ ವೈದ್ಯರ ಕೊರತೆ ಆದ ಔಷಧಿ ಕೊರತೆ ಕೂಡ ಈಗಾಗಲೇ ನಾವು ಅನೇಕ ಬಾರಿ ಏನೋ ಒಂದು ವರದಿ ನೀಡಿದಾಗಲೂ ಕೂಡ ಅದನ್ನ ಗಮನಿಸುತ್ತಿದ್ದೆವು. ಆದ್ರೆ ಈಗ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು ಅಥವಾ ಏನು ಬಿಬಿಎಂಪಿ ಅಧಿಕಾರಿಗಳು ಒಂದ್ ರೀತಿಯಲ್ಲಿ ಏನು ಹಣ ಮಾಡ್ಕೊಳ್ಳೋದಕ್ಕೆ, ಅಂದ್ರೆ ತೆರಿಗೆದಾರ ಹಣ ಪೋಲ್ ಮಾಡೋದಕ್ಕೆ ಈಗ ಏನು ನಮ್ಮ ಕ್ಲಿನಿಕ್ಗಳಿಗೆ ಟಿವಿ ಅಳವಡಿಕೆ ಮುಂದಾಗಿರುವಂತದ್ದು. ಅದರಲ್ಲಿ ಏನು ಸಣ್ಣ ಪುಟ್ಟ ಟಿವಿ ಅಲ್ಲ, ಒಂದು ಟಿವಿಗೆ 49,000 ಕೋಟ್ ಮಾಡಿರುವಂತದ್ದು. 43 ಇಂಚಿನ ಸುಮಾರು 100 ಟಿವಿಗಳನ್ನು ಈಗ ತಗೋತಾ ಇರುವಂತದ್ದು. ಅಂದ್ರೆ ಎಲ್ಲೋ ಒಂದ್ ಕಡೆ ಈ ಖರೀದಿಯಲ್ಲಿ ಒಂದ್ ರೀತಿ ಕಿಕ್ಕಟ್ಟಾಗಿದೆ ಅಂತ ಕೂಡ ಈಗಾಗಲೇ ಸಾರ್ವಜನಿಕರು ಆರೋಪ ಮಾಡ್ತಿರುವಂತದ್ದು. ಯಾಕಂದ್ರೆ ಸಾರ್ವಜನಿಕರ ತೆರಿಗೆ ಹಣ ಎಲ್ಲ ಒಂದ್ ಕಡೆ ಪೋಲಾಗ್ತಾ ಇದೆ. ಸರ್ಕಾರಿ ಅಧಿಕಾರಿಗಳು, ಅದರಲ್ಲೂ ಬಿಬಿಎಂಪಿ ಅಧಿಕಾರಿಗಳು ಕೂಡ ಒಂದು ರೀತಿ ದೊಡ್ಡ ಮಟ್ಟದಲ್ಲಿ ಸುಮ್ಮನೆ ಅನರ್ಥವಾಗುವಂತಹ ಯೋಜನೆಗಳು ತರ್ತಾ ಇದ್ದಾರೆ. ಕೆಲವೊಂದ್ ಕಡೆ ದುಡ್ಡುಗಳು ವೇಸ್ಟ್ ಮಾಡ್ತಾ ಇದ್ದಾರೆ ಅಂತ ಕೂಡ ಆರೋಪ ಬರ್ತಾ ಇರುವಂತದ್ದು. ಹಿಂದೆನೂ ಕೂಡ ನೋಡ್ಬೋದು, ನಮ್ಮ ಕ್ಲಿನಿಕ್ ಅಲ್ಲಿ ನಿಜವಾಗ್ಲೂ ಕೂಡ ಔಷಧಿ ಕೊರತೆ ಇದೆ, ಡಾಕ್ಟರ್ ಕೊರತೆ ಇದೆ, ವೈದ್ಯರ ಕೊರತೆ ಯಾರು ಕೂಡ ಬರ್ತಾ ಇಲ್ಲ. ಆದ್ರೂ ಕೂಡ ಸುಮ್ಮನೆ ದುಡ್ಡು ವೆಚ್ಚ ಮಾಡ್ಕೊಳ್ಳೋ ಈ ರೀತಿ ಮಾಡ್ತಾರೆ. ಕೆಲವೊಂದು ಕಡೆ ತೆರಿಗೆದಾರರು ಒಂದು ರೀತಿಯಲ್ಲಿ ಹಾಕೋ ಕೆಲಸ ಬರ್ತಾ ಇರುವಂತದ್ದು.
ಎಸ್, thank you Mahesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇದಾಗಿತ್ತು ಹೊತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.